ಬರೀ ಆಧ್ಯಾತ್ಮನ ಅಥವಾ ಸಾಧನೆ ಬಗೆಗೆ ಮಾತಾಡ್ತಾ ಇರ್ತಕ್ಕಂಥ ನನಗೆ ನೀವು ಅದನ್ನು ಲೈಕ್ ಮಾಡೋದೇ ಇಲ್ಲ. ನಿಮಗೆ ಆಧ್ಯಾತ್ಮ ಬೇಕಾಗಿಲ್ಲ, ಯೋಗ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ. ನಿಮ್ಗೆ ಬೇಕಾಗಿರೋದು ನಿಮಗೆ ಹಣಕಾಸಿನ ತೊಂದರೆ ನಿವಾರಣೆ ಆಗಬೇಕು, ಹೆಂಡತಿ ಮಕ್ಕಳು ಹೇಳ್ದಂಗೆ ಕೇಳಬೇಕು, ಕೊಟ್ಟ ರೊಕ್ಕ ವಾಪಸ್ ಬರಬೇಕು, ನಿಮ್ಮ ವ್ಯವಹಾರ ಅಭಿವೃದ್ಧಿ ಆಗಬೇಕು. ಇಂಥ ಲೌಕಿಕ ಬಯಕೆಗಳನ್ನ ಹೊತ್ತುಕೊಂಡು ಅದಕ್ಕೆ ಧಕ್ಕೆ ಬಂದಾಗ ನಮ್ಮಂಥವ್ರ ಕಡೆ ಬರ್ತೀರಿ. ಅಂಥದ್ದು ಹೇಳೋದೇ ನಿಮ್ಗೆ ಭಾಳ ಅಪ್ಯಾಯಮಾನ ಅನ್ನಿಸ್ತದ, ಲೈಕ್ ಅನ್ನಿಸ್ತದ. ಇಂಥ ವಿಡಿಯೋಗಳ ನಿಮಗೆ ಹೆಚ್ಚು ಹಿಡಿಸ್ತಾವ, ಅದಕ್ಕೆ ಹೆಚ್ಚು ವ್ಯೂ ಕೊಡ್ತೀರಿ, ಹೆಚ್ಚು ಲೈಕ್ ಕೊಡ್ತೀರಿ. ಆಯಿತು, ತಂದೆ ಮಕ್ಕಳಿಗೆ ಏನೇನೋ ಹೇಳ್ತಾನ, ಮಕ್ಕಳದ್ರಲ್ಲಿ ಆಸಕ್ತಿ ಇಲ್ಲ ಅನ್ನೋದು ಗೊತ್ತಾದಾಗ ಅವರ ಆಸಕ್ತಿ ಏನದ ಅಂತ ತಿಳ್ಕೊಂತ ತಂದೆ. ಹಾಗೆ ನನ್ನ ಬದುಕು ಆಯಿತು. ಸೊ ನಿಮಗೆ ಈ ತಂತ್ರಗಳನ್ನು ನಡುವೆ ಮಾಡಿಬಿಟ್ಟಿದ್ದನ್ನು, ಯಂತ್ರ ಮಂತ್ರ ತಂತ್ರಗಳನ್ನು ಸುಮಾರು ಹದಿನಾರು ವರ್ಷ ಕಲಿತು ಮತ್ತು ಅದನ್ನು ಸಾಧನೆ ಮಾಡಿ ಅದನ್ನು ಮಂದಿಗೆ ಬೋಧಿಸಿ ಅದನ್ನು ಆಚರಣೆ ಮಾಡುವಂತೆ ಹೇಳಿ ನಿಮಗೆ ಫಲಿತಾಂಶ ಸಿಕ್ಕು ಆನಂದಗೊಂಡಾಗ ನನಗೂ ಆನಂದಗೊಂಡು ನಡೀತಕ್ಕಂಥ ವೇಳೆಯೊಳಗೆ ಕೆಲವು ಅವಘಡಗಳು ಆದವು. ಕೆಲವು ಅವಘಡಗಳನ್ನು ನೀವು ಮಾಡಿಕೊಂಡ್ರಿ. ಆನಂತರ ಕೆಲವು ಕೆಟ್ಟ ಕೆಲಸಗಳನ್ನು ನೀವು ಮಾಡ್ತಾ ಹೋದ್ರಿ. ಅದಕ್ಕೆ ಬೇಜಾರಾಗಿ ನಾ ಬಿಟ್ಟು ಬಿಟ್ಟಿದ್ದೆ. ಸುಮಾರು ಒಂಬತ್ತು ವರ್ಷಗಳ ನಂತರ ಒಂಬತ್ತು ವರ್ಷಗಳ ನಂತರ ಇಡೀ ಜಗತ್ತೇ ಅದೇ ಹೋಗದೊಳಗೆ ಹೋಗುವಾಗ ಮತ್ತು ನಾ ಯಾಕೆ ಹಿಂದುಳಿಬೇಕು, ನನ್ನೊಂದಿಷ್ಟು ಜ್ಞಾನವನ್ನು ನೊಂದವ್ರಿಗೆ ಕೊಡಬೇಕು ಅಂತ ತಿಳ್ಕೊಂಡು ಅವಾಗ ಅವಾಗ ಆಧ್ಯಾತ್ಮ ಯೋಗ ಅದನ್ನು ಮಾಡ್ತಾ ಮಾಡ್ತಾ ಇದನ್ನಷ್ಟು ನನ್ನ ವಿಡಿಯೋ ಕ್ಲಿಪ್ಗಳನ್ನ ಸೇರಿಸ್ತಾ ಬಂದಿದ್ದೀನಿ. ಆದ್ರೆ ಎಷ್ಟು ಮಂದಿಗೆ ನನ್ನ ಗಂಡ ಬೇರೊಬ್ಬಿಗೆ ಕೂಡದಾನ, ನನ್ನ ಗಂಡ ಬೇರೊಬ್ಬ ಬೇರೊಬ್ಬ ಕೂಡ ಸಹವಾಸ ಮಾಡ್ಯಾನ, ಮನೆಗೆ ಬರುವುದಿಲ್ಲ, ನನ್ನ ಕೂಡ ಮಾತಿಲ್ಲ, ಕತಿ ಇಲ್ಲ, ನಾನಂದರೆ ಅಸಡ್ಡೆ ಅಂತ ಹೇಳಿದಾಗ ನಾನು ಹೇಳಿದ ತಂತ್ರಗಳನ್ನು ಬಳಸಿ ಸುಮಾರು ತಿಂಗಳು ಒಪ್ಪತ್ತು ಮಾಡಿ ನಿರಾಶೆಗೊಂಡು ಪದೇ ಪದೇ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅಂತೇಳಿ ಕೊನೆಗೆ ಮತ್ತೊಂದು ಹೇಳಿದಾಗ ಮತ್ತೊಂದು ಹೇಳಿದಾಗ ಮಗದೊಂದು ಹೇಳಿದಾಗ ಅವನ್ನು ಮಾಡಿ ಕೊನೆಗೆ ಇಷ್ಟು ಖುಷಿಯಿಂದ ಗುರೂಜಿ ಆಯ್ತು ರೀ, ಕೊನೆಗೂ ನನ್ನ ಗಂಡ ಬರಕತ್ತೇನಂದಾಗ ವಾವ್ ಅಂತಿದ್ದೆ.
ಖುಷಿ ಪಡಿಸಿ ಅವ್ರ ಖುಷಿ ನೋಡಿ ನನಗೆ ಬಹಳ ಖುಷಿ ಆಗ್ತಿತ್ತು. ಹೀಗಾಗಿ ಆಯ್ತಪ್ಪ, ನಿಮಗೆ ಖುಷಿ ಆದರೆ ಅದಕ್ಕಿಂತ ಹೆಚ್ಚಿಂದ ಏನದು? ನೀವು ಖುಷಿಯಾಗಿ ಅದು ನಿಮ್ಮ ಖುಷಿಯೇ ನನ್ನ ನೂರು ಪಟ್ಟು ಖುಷಿಯಾಗುತ್ತೆ. ಅದಕ್ಕಾಗಿ ನಾನು ಮತ್ತೊಂದಿಷ್ಟು ಮತ್ತೊಂದಿಷ್ಟು ನಾನು ಹೇಳ್ತಾ ಬರಕತ್ತೀನಿ, ನೀವು ಕೇಳಿ ಮಾಡಕತ್ತೀರಿ. ಆದ್ರೆ ಇನ್ನೂ ಫಲಿತಾಂಶ ಕೆಲವು ಮಂದಿ ಲೇಟ್ ಆಗ್ತದೆ. ಕೆಲವೊಂದು ಸಾಧನ ಮಾಡಿದ ಮೇಲೆ ಐವತ್ತೊಂದು ದಿವ್ಸ ಮಾಡಂತ ಹೇಳ್ತೀನಿ, ಐದು ತಿಂಗಳು ಮಾಡಂತ ಹೇಳ್ತೀನಿ, ಅಥವಾ ಹನ್ನೊಂದು ಹುಣ್ಣಿಮೆ ಹನ್ನೊಂದು ಅಮಾವಾಸ್ಯೆ ಮಾಡಂತ ಹೇಳ್ತೀನಿ. ಇಂಥವೆಲ್ಲ ಸ್ವಲ್ಪ ಕಾಯಬೇಕಲ್ಲ. ಅಂತೂ ಪಾಸಿಟಿವ್ ಫಲಿತಾಂಶ ಸಿಕ್ಕೊಂತ ಹೋಗು ಹೊಂಟಿದೆ. ಅದು ನನಗೆ ಖುಷಿ ಕೊಟ್ಟಿದೆ, ನಿಜವಾಗ್ಲೂ ನಿಜವಾಗ್ಲೂ ಖುಷಿ ಕೊಟ್ಟಿದೆ. ಈಗ ಮತ್ತು ನಾನು ಹಣಕಾಸಿನ ಬಗೆಗೇ ಅನೇಕ ವಿಡಿಯೋ ಕ್ಲಿಪ್ ಮಾಡ್ತಾ ಇದ್ದೀನಿ, ವ್ಯಾಪಾರದ ಬಗೆಗೆ ಅನೇಕ ವಿಡಿಯೋ ಕ್ಲಿಪ್ ಮಾಡ್ತೀನಿ. ಯಾತಕ್ಕಪ್ಪ ಅಂದರೆ ಕೆಲವೊಬ್ಬರಿಗೆ ಆಗುತ್ತೆ, ಕೆಲವೊಬ್ಬರಿಗೆ ಬೇಗ ಆಗೋದಿಲ್ಲ. ಒಂದಿಲ್ಲ ಒಂದು ಬಳಸಿ ಅವ್ರಿಗೆ ಒಳ್ಳೇದಾಗಲಿ ಅನ್ನೋ ಕಿಚ್ಚಿಗೆ. ಈಗ ಕೆಲವು ಮಂದಿ ಮಾತಾಡೋದು ನೋಡಿದ್ರೆ, ನಿರಾಶೆಗೊಂಡದ್ದು ನೋಡಿದ್ರೆ, ಇವರು ಮತ್ತೊಂದಿಷ್ಟು ಮತ್ತೆ ಬೇರೆ ತಂತ್ರಗಳನ್ನ ಹೇಳಬೇಕಾ, ಇದನ್ನು ಮಾಡಿ ಅದನ್ನು ನೋಡಲಿ ಅಂತ ಹಂಬಲದಿಂದ ಇವತ್ತು ಹಣಕಾಸಿಗೆ ಸಂಬಂಧಿಸಿದಂತೆ ದಿಢೀರಾಗಿ ಅತ್ಯಂತ ಉನ್ನತ ಮಟ್ಟಕ್ಕೆ ಹೋಗಿ ದಿಢೀರಾಗಿ ಕುಸಿದ ನಿಮ್ಮ ವ್ಯವಹಾರದ ಬಗೆಗೆ ಸಹಾಯ ಆಗುವಂತೆ ಒಂದು ತಂತ್ರವನ್ನು ಹೇಳ್ತಾ ಇದ್ದೇನೆ. ನಾನು ಹೇಳ್ತಕ್ಕಂಥ ತಂತ್ರವನ್ನು ನೀವು ನೋಡಿದಾಗ ಇದೇನು ಹೇಳಕತ್ತಾರಪ್ಪ ಅಂತ ಅನಿಸುತ್ತ, ಆದರೂ ಏನೋಪ್ಪ ನನಗೂ ಗೊತ್ತಿಲ್ಲ, ಬಟ್ ಆಗ್ತದೆ. ಇದು ಹಿಂದೆ ಮೆಕ್ಯಾನಿಸಮ್ ಏನದ, ವಿಜ್ಞಾನ ಬಗ್ಗೆ ಏನದ ನನಗೆ ಗೊತ್ತಾಗ್ತಾ ಇಲ್ಲ. ಬಟ್ ಫಲಿತಾಂಶ ಸಿಕ್ಕಾಗ ನನಗೆ ಆಶ್ಚರ್ಯ ಆಗುತ್ತೆ ರೀ. ಹ್ಞೂ ಕೆಲವೊಂದು ನಾನು ಒಪ್ಪೋದಿಲ್ಲ ಕರೆ, ಆದ್ರೆ ಏನು ಮಾಡೋದು? ಹ್ಞೂ ಸೊ ಅಂಥದ್ದೊಂದು ತಂತ್ರವನ್ನು ನಿಮ್ಮ ಮುಂದೆ ಹೇಳ್ತೀನಿ, ನೀವು ಮಾಡಿ ನೋಡಿ. ಫಲಿತಾಂಶ ಸಿಗದಿದ್ರೆ ಬೇಜಾರಾಗಬೇಡ್ರಿ. ಹತ್ತರ ಕೂಡ ಹನ್ನೊಂದು, ಅದ್ರ ಕೂಡ ಮತ್ತೊಂದು, ಅದ್ರ ಕೂಡ ಮತ್ತೊಂದು, ಯಾವುದಾದ್ರೂ ನಿಮಗೆ ಒಂದು ಕಲ್ಲು ಒಗೆಯೋರಿ ಹತ್ತು ಕಲ್ಲು ಒಗಿಬೇಕಂತಾರಲ್ಲ ಹಂಗೆ. ಹ್ಞೂ ಆದ್ರೆ ಇದು ಮಾತ್ರ ವ್ಯವಹಾರಿಕ ವ್ಯವಹಾರಿಕ ವೃದ್ಧ ವರ್ಧನೆಗೆ, ನಿಮಗೆ ಕುಸಿದು ಹೋದ ನಿಮ್ಮ ವ್ಯವಹಾರವನ್ನು ಬಲಪಡಿಸಿಕೊಳ್ಳಲಿಕ್ಕೆ ಇದು ಬಹಳ ಹೆಲ್ಪ್ ಮಾಡುತ್ತೆ. ಒಂದು ಸುಮಾರು ಹತ್ತು ಹದಿನೈದು ಮಂದಿಗೆ ಈ ತಂತ್ರವನ್ನು ಹೇಳಿದ್ದೀನಿ, ಅವ್ರು ಭಾಳ ಚಲೋ ಆಗಿತ್ತು ಅಂತ ಹೇಳಿದಾರೆ. ಅದೇ ಒಂದು ಹೋಗದೊಳಗೆ ಅದೇ ಒಂದು ಖುಷಿಯಿಂದನೇ ಮತ್ತು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಇದ್ದೀನಿ. ಎಷ್ಟು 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 ತಂತ್ರಗಳು ನನ್ನ ಕಡೆ ಅದಾವ. ಎಷ್ಟು ಮಂದಿ ಗುರುಜಿ ನನಗೆ ಬೇಗ ವ್ಯವಹಾರ ಇದು ಏನೋ ವ್ಯವಹಾರ ಸರಿ ಆಗ್ತಾ ಇಲ್ಲ, ಮರೆ ಮ್ಯಾರೇಜ್ ಆಗ್ತಾ ಇಲ್ಲ ಅಂತ ಕೊಟ್ಟು ಹಣ ವಾಪಸ್ ಬರ್ತಾ ಇಲ್ಲ. ಸಾಕಷ್ಟು ವಿಡಿಯೋಗಳು ಅದಾವ ಕರೆ, ಮತ್ತು ಅವ್ರು ನೋಡ್ತಿರೋದು ಗೊತ್ತಿಲ್ಲ, ಬಟ್ ನನಗೆ ಕೇಳ್ತಾ ಇದ್ದಾರೆ. ಸೊ ಅವ್ರು ನೋಡಿ ಅಂತ ನನಗೆ ಹೇಳಕ್ಕೆ ಮನಸ್ಸು ಬರೋದಿಲ್ಲ.
ನೀವು ನನ್ನ ಮೇಲೆ ವಿಶ್ವಾಸ ಇಟ್ಟು ಕೇಳಿರಲ್ಲ, ಅದಕ್ಕೆ ನನ್ನ ಬಾಯಿಂದಲೇ ನಿಮ್ಮ ಮುಂದೆ ಅದು ಹೇಳಬೇಕು ಅಂತ ತಿಳ್ಕೊಂಡು ಸಾಕಷ್ಟು ಜನ ಕೊಟ್ಟಿದ್ದಾರೆ. ಈಗ ಯೂಟ್ಯೂಬರ್ಸ್ ಸಾಕಷ್ಟು ಶಾಣ್ಯರಿದಾರ. ಸಾಕಷ್ಟು ಶಾಣ್ಯರು ಅನ್ನೋಕ್ಕಿಂತ ಇದರಲ್ಲಿ ಶಾಣ್ಯತನ ಮುಖ್ಯ ಅಲ್ಲ, ಅವ್ರ ಸಾಧನೆ ಅವರು ಮಾಡಿಕೊಂಡು ಅದ್ರ ಬಗ್ಗೆ ಏನೂ ಹೇಳ್ತಿರ್ತಿಲ್ಲ. ಯಾಕಂದರೆ ಅದು ವೈಯಕ್ತಿಕ, ಅವ್ರದ್ದು ಹೆಂಗೆ ಕೊಡ್ತಾರೋ ಹೆಂಗೆ ಮಾಡ್ತಾರೋ ಏನನ್ನು ಹೇಳ್ತಾರೋ ಅದು ಬೇಡ. ಮತ್ತೊಬ್ಬರನ್ನ ಹೀಗೆ ಹೇಳೋದು ಬೇಡ, ಅವ್ರನ್ನ ಬದಲಿಸೋದು ಬೇಡ, ಅವ್ರ ಬಗ್ಗೆ ಅವಹೇಳನ ಮಾಡೋದು ಬೇಕಾಗಿಲ್ಲ ನನಗೆ. ಟೋಟಲಿ ನನಗೆ ತಿಳಿದದ್ದನ್ನು ಮತ್ತೊಮ್ಮೆ ನನಗೆ ತಿಳಿದದ್ದು ನಾ ಹೇಳೋದನ್ನು ಮತ್ತೊಬ್ಬರು ಹೇಳಿರ್ಬೋದು, ಸಂಬಂಧ ಇಲ್ಲ ಅದು. ಇದು ನಾನು ಕಲಿತಂಥ ವಿದ್ಯೆಯೊಳಗೆ ನಾನು ಬರ್ಕೊಂಡಂಥ ಆ ಟಿಪ್ಪಣಿಯೊಳಗಿರ್ತಕ್ಕಂಥದ್ದನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಏನಪ್ಪ, ಯಾವುದೋ ಒಂದು ಶನಿವಾರ ರೀ, ಇವೆಲ್ಲ ನಾನು ಒಂದು ಶನಿವಾರ ಮಂಗಳವಾರ ಒಂದು ಒಂದು ಕಾಲಕ್ಕೆ ನನಗೆ ಅಪತ್ಯ ಅನ್ನಿಸ್ತಿತ್ತು. ನನಗೆ ಶುಭವಾರ ಯಾವುದಪ್ಪ ಅಂತಂದ್ರೆ ಗುರುವಾರ, ಸೋಮವಾರ, ಎರಡೇ ನನಗೆ ಶುಭವಾರ. ಸೋಮವಾರ ಅಂದ್ರೆ ಲೈಕ್ ಮಾಕಿ ಹಾಕಿತ್ತು ನನಗೆ ಗುರುವಾರ, ಮತ್ತು ಭಾಳ ಅಂದ್ರೆ ಅದ್ರ ನಂತರ ರವಿವಾರ. ಉಳ್ಕಿದ್ದೆಲ್ಲ ಅಶುಭವಾರ ಅಂತ ತಿಳ್ಕೊಂಡಿದ್ದೆ. ಆದ್ರೆ ಸಾಧನೆಗೆ ಕುರಿತಂತೆ ಮಂಗಳವಾರ ಶನಿವಾರ ಭಾಳ ಅದ್ಭುತ ಅದಾವ್ರಿ. ಮಂಗಳವಾರ ಶನಿವಾರ, ಶನಿವಾರ ಆಂಜನೇಯ ವಾರ, ಮಂಗಳವಾರ ಪ ನಮ್ಮ ವಿದ್ಯಾ ವಿದ್ಯಾ ದೇವರು, ಸರ್ವಕನ್ ಸರ್ವಕಂಟಕ ನಿವಾರಣಾ ದೇವರು ಗಣಪತಿಯ ವಾರ. ಸೊ ಇವೆರಡು ದಿನಗಳು ಈಗ ಅಪ್ಯಾಯಮಾನ ಅನಿಸುತ್ತೇವೆ. ಒಮ್ಮೆ ಅದನ್ನು ಮನಸ್ಸಿನ ಬಂತಲ್ಲ, ಈಗ ಅವು ಶುಭ ಅರ್ಥ ನನಗೆ. ಅದಕ್ಕೆ ಶನಿವಾರ ದಿವಸ ಈ ಕೆಲಸವನ್ನು ನೀವು ಮಾಡಬೇಕು. ಏನು ಮಾಡಬೇಕು? ಕುಲುಮೆ ಅಂತ ಇರ್ತಲ್ಲ, ಕಬ್ ಕಮ್ಮಾರನ ಕುಲುಮೆ ಅಂತಾರೆ, ಕಮ್ಮಾರ ಬ್ಲ್ಯಾಕ್ ಸ್ಮಿತ್. ಕಮ್ಮಾರನ ಕುಲುಮೆ ಕತ್ರ ಹೋಗ್ಬೇಕು, ಕಮ್ಮಾರನ ಕಡೆ ಹೋಗ್ಬೇಕು. ಬಹುಶಃ ಈಗ ಕಮ್ಮಾರನು ಕಮ್ಮಿ ಆಗ್ಯಾರ, ಕುಲುಮೆಗಳು ಕಮ್ಮಿ ಆಗ್ಯಾವ. ಆದಾಗ್ಯೂ ಇನ್ನೂ ಹಳ್ಳಿಗಾಡಿನೊಳಗೆ ಉಳ್ಕೊಂಡವ, ಪಟ್ಟಣದೊಳಗೂ ಅಲ್ಲೊಂದು ಇಲ್ಲೊಂದು ಇರ್ತದ. ಕಮ್ಮಾರನ ಕುಲುಮೆಗೆ ಹೋಗಿ ಅವ ಉಳಿ ಸುತ್ತಿಗಿ, ಸಾರಿ ಉಳಿ ಸುತ್ತಿಗಿಲ್ಲ, ಉಳಿ ಕೊಡ್ಲಿ ಕುಡುಗೋಲು, ಆ ನಂತರ ಪಿಕಾಸಿ, ಆನಂತರ ಉಳಿ ಚಾನ, ಇವೆಲ್ಲ ತೈ ಅಂತೀವಲ್ಲ, ಇವನ್ನೆಲ್ಲವನ್ನ ಇದನ್ನು ಮಾಡಲಿಕ್ಕೆ, ಚೂಪ್ ಮಾಡಲಿಕ್ಕೆ, ಮಂಡಾಗಿರ್ತಾವಲ್ಲ ಅದ್ರ ಮತ್ತೆ ಚೂಪ್ ಮಾಡ್ಕೊಡ್ಲಿಕ್ಕೆ, ಇದಕ್ಕೆ ನಮ್ಮ ಕಡೆ ಹೆಣಸುವುದು ಅಂತಾರೆ, ಬಾಯಿ ಹೆಣಸುವುದು ಅಂತಾರೆ. ಕೊಡ್ಲಿ ಬಾಯಿ ಹೆಣಸ್ಕೊಂಬರ್ತೀನಿ, ಉಳಿ ಬಾಯಿ ಹೆಣಸ್ಕೊಂಬರ್ತೀನಿ, ಬೆಡಗದ ಬಾಯಿ ಹೆಣಸ್ಕೊಂಬರ್ತೀನಿ ಅಂತ ಅಂತಾರೆ. ಅದಕ್ಕೆ ಹೆಣಸ್ಕೊಂಬಾರ್ದು ಅಂತಾರೆ. ಅದು ಒಯ್ದು ಕೊಮ್ಮಾರನ ಕಡೆ ಕೊಡ್ತಾರೆ, ಅವ್ರ ಕುಲುಮೆ ಒಳಗೆ ಅದ್ರ ಇಡ್ತಾರೆ. ಹಿಂಗೆ ಇದನ್ನು ಅದಕ್ಕೆ ಏನಂತಾರೆ, ತಿದಿ ತಿದಿ ತಿದಿಯನ್ನು ಒತ್ತಾರೆ. ಬೋ ಅದು ಜೋರಾಗಿ ಹವೆ ಬಂದು ಬೆಂಕಿಯ ಇದನ್ನು ಈ ಇಡ್ಲಿ ಹಾಕಿರ್ತಾರೆ, ಬೆಂಕಿ ಇರ್ತತ, ಅದರಾಗ ಉಳಿ ಎಲ್ಲ ಇಟ್ಟಿರ್ತಾರೆ, ಕಾಯ್ತತ, ಅದನ್ನು ಬಡಿತಾರೆ.
ಬಡಿದು ಅದನ್ನು ಕೊನೆಗೆ ಅದೆಲ್ಲ ಹರತಾದ್ಮೇಲೆ ಬೆಂಕಿ ಇದು ನೀರೊಳಗೆ ಮಕ್ ಪಕ್ಕದಲ್ಲಿ ಇರ್ತಕ್ಕಂಥ ಗೊಡಿಗೆಯೊಳಗೆ ಅದು ಎತ್ತರ ಚುರ್ರ್ ಅಂತದ್ದು. ಹಿಂಗೆ ಎಲ್ಲವನ್ನೂ ಅವ್ರು ಹದ ಮಾಡಿ ಅದು ಬೆಂಕಿ ಕ ಇದರ ಹಾಕಿದಾಗ ಚುರ್ರ್ ಅಂತದಲ್ಲ, ಆ ನೀರು ಕಮ್ಮಾರನ ಕುಲುಮೆಗೆ ಹೋಗಿ ಕಮ್ಮಾರನಿಗೆ ಕೇಳಿಕೊಂಡು ಆತ ಏನು ನೀರಿನೊಳಗೆ ತನ್ನ ಕಬ್ಬಿಣದ ವಸ್ತುಗಳನ್ನು ಕಾಸಿ ಅದನ್ನು ತಯಾರು ಮಾಡಿ ಕೊನೆಗೆ ಎತ್ತ ಎತ್ತನಲ್ಲ ಅಂಥ ಕಬ್ಬಿಣದ ವಸ್ತುಗಳನ್ನು ಇಟ್ಟಂಥ ನೀರನ್ನು ಒಂದಿಷ್ಟು ಇಸ್ಕೊಂಬರ್ರಿ, ಅದನ್ನು ಒಂದು ಪಾತ್ರೆಯೊಳಗೆ ಹಾಕ್ರಿ, ಅಥವಾ ಸಣ್ಣ ಅಗಲನ ಪಾತ್ರೆಯೊಳಗೆ ಬಾಟ್ಲಿಯೊಳಗೆ ಅದನ್ನು ಹಾಕ್ರಿ. ಅದರಾಗ ರಕ್ತಚಂದನ ಚೂರ್ಣವನ್ನು ಹಾಕ್ತಾರೆ. ರಕ್ತಚಂದನ ಹ್ಞೂ ರಕ್ತಚಂದನ ಚೂರ್ಣವನ್ನು ಹಾಕಬೇಕು. ಹ್ಞೂ ಆ ನಂತರ ಅದ್ರ ಕೂಡ ಕಮ್ಮಾರನ ಕುಲುಮೆಯಲ್ಲಿ ಸಿಗ್ತಕ್ಕಂಥ ನೀರು, ಆ ನಂತರ ರಕ್ತಚಂದನದ ಪುಡಿ, ಆ ನಂತರ ಮತ್ತೊಂದೇನಪ್ಪ ಅಂತಂದ್ರೆ ನಾಲ್ಕು ಹಾದಿ ನಾಲ್ಕು ಹಾದಿ ಕೂಡಿರ್ತಾವಲ್ಲ, ಒಂದು ಹೀಗೆ ಅಡ್ಡೊಂದು ಹಾದಿ, ಹೀಗೆ ಒಂದು ಈ ಹಾದಿ ಹೊಂಟಿರ್ತತೆ, ಒಂದು ಅಡ್ಡ ಹಾದಿ ಹೋಗ್ತದೆ. ಅದಕ್ಕೆ ನಾಲ್ಕು ಚತುರ್ ಏನು ಚತುರ್ ರಸ್ತೆ ಕೂಡಿದ್ದು ಅಂತ ನಾಲ್ಕು ಹಾದಿಗಳು ಕೂಡಿದ್ದು ಈಗ ಚೌರಾಹಿ ಅಂತಾರೆ. ನಾಲ್ಕು ರಸ್ತೆಗಳು ಕೂಡಿದ ಒಂದು ಪಾಯಿಂಟ್ ಅದು. ಕೆಲವೊಂದು ತಂತ್ರದೊಳಗೆ ಮೂರು ರಸ್ತೆ ಕೂಡಿದ್ದೊಳಗೆ ಲಿಂಬೆನ ಹಾಕಿ ಬರ್ರಿ ಅಂತ ನಾವು ಹೇಳ್ತೀವಿ. ಅಲ್ಲಿ ಮತ್ತೊಬ್ಬರಿಗೆ ಕೆಡಕು ಉಂಟು ಮಾಡಲಿಕ್ಕೆ ನಾವು ಹೇಳೋದಿಲ್ಲ. ಯಾವಾಗ ಒಂದು ರಸ್ತೆ ಹೊಂಟಿರ್ತೈತಿ, ಅದೊಂದು ಹಿಂಗೆ ಅಡ್ಡ ರಸ್ತೆ ಹೋಗುತ್ತಲ್ಲ, ಹಿಂಗೆ ಕೂಡ್ತತಲ್ಲ, ಆ ರಸ್ತೆಗಳು ಕೂಡಿದಾಗ ಅಲ್ಲೊಂದು ಶಕ್ತಿ ಕ್ರಿಯೇಟ್ ಆಗುತ್ತೆ ರೀ. ವಿಚಿತ್ರ ಅಂದ್ರೆ ಇದು ಅಕ್ಷಾಂಶ ರೇಖಾಂಶಗಳು ಕೂಡ್ತಾವ. ಆನಂತರ ಉತ್ತರ ದಿಕ್ಕು ದಕ್ಷಿಣ ದಿಕ್ಕು ಕೂಡಿದ್ದು ಆ ಪಾಯಿಂಟ್ ಅದರ ಶಕ್ತಿ ಬರ್ತಾವ ಅಂತ ನಾ ಹೇಳೋದಿಲ್ಲ. ಹೀಗೆ ಚೌರಾಹಿ ನಾಲ್ಕು ರಸ್ತೆ ಕೂಡಿದ ಜಾಗಕ್ಕೆ ಹೋಗಿ ಮೊದಲು ಉತ್ತರ ದಿಕ್ಕಿನ, ಪೂರ್ವ ದಿಕ್ಕಿನ, ಪಶ್ಚಿಮ ದಿಕ್ಕಿನ, ದಕ್ಷಿಣ ದಿಕ್ಕಿನ ಎಲ್ಲ ಒಂದಿಷ್ಟಿಷ್ಟು ಒಂದು ಚಿಟಿಕೆ ಚಿಟಿಕೆ ಮಣ್ಣನ್ನು ಕಾಗದೊಳಗೆ ತೊಗೊಂಬರ್ರಿ. ಇದು ಆದಮೇಲೆ ಉಪದಿಕ್ಕುಗಳ ಚೂರ್ಣ ಮಣ್ಣನ್ನು ತಗೋರಿ. ಉಪದಿಕ್ಕುಗಳು ಯಾವುವು? ಈಶಾನ್ಯ, ಈ ಕಡೆ ಆಗ್ನೇಯ, ಈ ಕಡೆ ನೈಋತ್ಯ, ಈ ಕಡೆ ವಾಯುವ್ಯ, ಎಂಟೂ ದಿಕ್ಕುಗಳು. ಚೌರಾಹಿ ರಸ್ತೆಗೆ ಹೋದಾಗ ಈ ಎಂಟು ದಿಕ್ಕುಗಳು ಸಿಗುತ್ತಾವ. ಎಂಟು ದಿಕ್ಕಿನಿಂದ ಒಂದಿಷ್ಟು ಮಣ್ಣುಗಳನ್ನು ಹೆಕ್ಕಿ ತೊಗೊಂಬರ್ರಿ, ಅದನ್ನು ಅದ್ರಾಗ ಹಾಕ್ರಿ. ಒಂದನೇದ್ದು ಕಮ್ಮಾರನ ಕುಲುಮೆ ನೀರು, ಆ ನಂತರ ಎರಡನೇದ್ದು ಒಂದಿಷ್ಟು ರಕ್ತಚಂದನ, ಮೂರನೇದ್ದು ಚೌರಾಹಿ ರಸ್ತೆಯಲ್ಲಿ ಸಿಗತಕ್ಕಂಥ ಅಷ್ಟ ದಿಕ್ಕುಗಳ ಮಣ್ಣು. ಹೌದಾ? ಆ ಮಣ್ಣನ್ನು ಹಾಕಿ ಐದು ದಿವಸ ಇಡಬೇಕು. ಹ್ಞೂ ಅದು ಶನಿವಾರ, ಹ್ಞೂ ಶನಿವಾರ, ಭಾನುವಾರ, ರವಿ, ಸೋಮವಾರ, ಮಂಗಳವಾರ, ಬುಧವಾರ, ಐದು ದಿವಸ ಗುರುವಾರದಿಂದ ಗುರುವಾರದಿಂದ ಶನಿವಾರ ಹಾಕಿಟ್ಟು ಮುಂದಿನ ಅದು ಐದು ದಿವಸ ಇಟ್ಟು ಗುರುವಾರದಿಂದ ಅದನ್ನು ನಿಮ್ಮ ಮನೆಗೆ ಮತ್ತು ಅಂಗಡಿಗೆ ಎಲ್ಲ ಕೋಣೆಗಳಿಗೂ ಅದನ್ನು ಮನೆದೇವರ ಹೆಸರು ಹೇಳಿ ಸಿಂಪಡಿಸ್ರಿ. ಇಷ್ಟೇ. ಸುಮಾರು ಇಪ್ಪತ್ತೊಂದು ದಿವಸ ಸತತವಾಗಿ ಆ ನೀರನ್ನು ಹಿಂಗೆ ಕೈಲಾರ ಸಿಂಪಡಿಸ್ರಿ. ಒಂದು ತೂತು ಹಾಕಿದ್ದು ಆ ಬಾಟ್ಲಿಗೆ ತೂತು ಹಾಕಿ, ಆ ಬಾಟ್ಲಿಗೆ ಬುತ್ತಳಿಗೆ ತೂತು ಹಾಕಿರ್ತೀರಿ, ಜಸ್ಟ್ ಹಿಂಗೆ ಇದನ್ನು ಅತ್ತರ ಸಿಂಪಡಿಸ್ತಾರಲ್ಲ, ಇದು ಅತ್ತರ್ಕ್ಕಿಂತಲೂ ಭಾರಿ ಪವರ್ಫುಲ್. ಅದನ್ನು ಸಂಕಲ್ಪ ಮಾಡಿಕೊಂಡು ಸಿಡಿಸ್ರಿ. ಇಷ್ಟೇ ರೀ ಮಾಡೋದು. ಇದನ್ನು ಮಾಡಲಿಕ್ಕೆ ಏನು ಏನು ನೀವು ವ್ಯಯ ಮಾಡ್ಕೊಂಡ್ರಿ, ಇದನ್ನು ಮಾಡಲಿಕ್ಕೆ ನೀವೇನು ಕಷ್ಟಪಟ್ರಿ? ಸುಮ್ಮನೆ ಭಾಳ ಆದರೆ ಕಮ್ಮಾರನ ಕುಲುಮೆಗೆ ಹೋಗಿ ನೀರು ತರೋದು ಸ್ವಲ್ಪ ಕಠಿಣ ಆಗ್ಬೋದು, ಆದ್ರೆ ಈಸಿಲಿ ಅವೈಲಬಲ್ ಅದು. ಹೌದಾ? ಈಸಿಲಿ ಅವೈಲಬಲ್ ಅದು. ಒಂದು ಸಂಗ್ರಹಿಸ್ರಿ. ಅವಾಗ ಹಂಗೆ ಸುಮ್ಮನೆ ಕೊ ಬರಬೇಡ್ರಿ. ಒಂದು ಹನ್ನೊಂದು ಇಪ್ಪತ್ತೊಂದು ದಕ್ಷಿಣ ಅಥವಾ ಐವತ್ತು ದಕ್ಷಿಣ ಕೊಟ್ಟು ಬರ್ರಿ, ಹಂಗೆ ತೊಗೊಂಬರ್ಬೇಡ್ರಿ. ಯಾಕೆ ಅವ್ನು ಖುಷಿಲಿ ಕೊಡಬೇಕಲ್ಲ, ಅವ್ನು ಖುಷಿಲಿ ಕೊಟ್ಟರೆ ನಿಮ್ಗೆ ಚಲೋ ಆಗ್ತದೆ. ತೊಗೊಂಬಂದು ಒಂದು ಪಾತ್ರೆ ಒಳಗೆ ಹಾಕಿಡ್ರಿ. ಆ ನಂತರ ಹಾಕೋದು ರಕ್ತಚಂದನ, ಆಮೇಲೆ ಹಾಕೋದು ಎಂಟು ದಿಕ್ಕು ಚೌ ಚೌರಾಹಿ ರಸ್ತೆ. ನೀವು ಎಲ್ಲ ನಾಲ್ಕು ರಸ್ತೆಗಳ ಕೂಡಿದ ಜಾಗಕ್ಕೆ ಹೋಗಿ ಮೊದಲ ದಿಕ್ಕುನು, ಆ ನಂತರ ನಾಲ್ಕು ಉಪದಿಕ್ಕುಗಳು, ಎಂಟು ದಿಕ್ಕುಗಳ ಒಂದಿಷ್ಟು ಚೂರ್ಣ ಇದು ಮಣ್ಣನ್ನು ತೆಗೆದುಕೊಂಡ್ಬಂದು ಅದರಲ್ಲಿ ಸೇರಿಸಿ ಐದು ದಿವಸ ಇಟ್ಟು ಆ ನಂತರ ಬರೀ ಸಿಂಪಡಿಸು, ಕೈಲಿ ಸಿಂಪಡಿಸ್ರಿ ಅಥವಾ ಕೈಲಿ ಸಿಂಪಡಿಸು ನಡೀತೈತೆ ಅಂತ ಹೇಳಿದ್ದಲ್ಲ. ಹಿಂಗೆ ಚಳೆ ಹೊಡೆದು ಅಂಗಡಿಯೊಳಗೆ, ಅಂಗಡಿ ಮುಗ್ಗಟ್ಟಿಗೆ, ಅಂಗಡಿ ಇದಕ್ಕೆ, ಹೊಸಲಿಗೆ ಎಲ್ಲಕ್ಕೂ ಸಿಂಪಡಿಸ್ರಿ ಸಂಕಲ್ಪ ಮಾಡಿಕೊಂಡು. See the result. ನೋಡ್ರಿ, ಚಲೋ ಅನ್ನಿಸ್ತಪ್ಪ ಅಂದ್ರೆ, ನಿಮ್ಗೆ ಚಲೋ ಆದ್ರಪ್ಪ ಅಂದ್ರೆ ನನಗೆ ಹೇಳ್ರಿ, ಖಂಡಿತವಾಗಿ ಒಳ್ಳೇದು ಆಗಿ ಆಗ್ತದೋ. ಇನ್ನೇನು ಹೇಳಿ? ಹಾಂ, ಬಟ್ ಕೆಲವೊಬ್ಬರಿಗೆ ಹೆಚ್ಚು ಟೈಮ್ ತೊಗೋಬೋದು, ಕೆಲವೊಬ್ಬರಿಗೆ ಬೇಗ ಸಿಗುತ್ತೆ. ಹ್ಞೂ, ನಾನು ನೋಡ್ತೀನಲ್ಲ, ಕೆಲವೊಬ್ಬರಿಗೆ ಬೇಗ ಸಿಕ್ಬಿಡ್ತೀರಿ. ಅವರ ಶ್ರದ್ಧಾ ಕಾರಣನೋ ನನ್ನ ಮೇಲಿಟ್ಟ ನಂಬಿಕೆ ಕಾರಣನೋ ಹ್ಞೂ ನನಗೆ ಗೊತ್ತಿಲ್ಲ. ಕೆಲ ಮಂದಿಗೆ ಬೇಗ ರಿಸಲ್ಟ್ ಸಿಕ್ಕು ಬುಗುಳ್ನಗೆನಗ್ತಾರ, ಖುಷಿಯಲ್ಲಿ ಹೇಳ್ತಾರ, ಗುರುಗಳ ನೀವು ಹೇಳಿದ್ದನ್ನು ನಾವು ಮಾಡಿದ್ದೀವಿ, ಖುಷಿಯಾಗೈತೆ ನಮ್ಗೆ, ಆಗೈತಿರಿ, ಫಲ ಸಿಕ್ಕೈತಿರಿ ಅಂತಾರೆ. ನನಗೆ ಅವ್ರಿಗಿಂತ ಹತ್ತು ಪಟ್ಟು ಖುಷಿ ಜಾಸ್ತಿ ಆಗುತ್ತೆ ನನಗೆ. ಸೊ ಇದು ಕೂಡ ನಿಮಗೆ ಖುಷಿ ತರಲಿ. ಇದರಿಂದ ನಿಮಗೆ ಹಣಕಾಸಿನ ಹರಿವು ಹೆಚ್ಚಾಗುತ್ತೆ, ಆನಂತರ ವ್ಯವಹಾರ ವೃದ್ಧಿ ಆಗ್ತದೆ. ಅನೇಕ ತಂತ್ರಗಳದಾವ ರೀ, ಅನೇಕ ತಂತ್ರಗಳದಾವ. ಮೊಟ್ಟ ಮೊದಲ ತಂತ್ರ, ಮೊಟ್ಟ ಮೊದಲಂತಲ್ಲ, ಈಗಾಗಲೇ ಹೇಳಿಬಿಟ್ಟು ನಾನು, ನಿಮ್ಮ ವ್ಯಾಪಾರವನ್ನು ಸುಧಾರಿಸಿಕೊಳ್ಳಲು, ವೃದ್ಧಿಸಿಕೊಳ್ಳಲು ಇದು ಭಾಳ ಸಹಾಯ ಮಾಡ್ತದೆ. ಹಾಗೆ ನೋಡ್ರಿ, ಹಣಕಾಸಿನ ಒಂದಕ್ಕೊಂದು ಲಿಂಕ್ ಅದಾವ. ಹಣಕಾಸಿನ ವ್ಯವಹಾರ ಜಾಸ್ತಿ ಆದಾಗ ಮತ್ತು ವ್ಯವಹಾರ ಸುಧಾರಿಸೋದು, ವ್ಯವಹಾರ ಸುಧಾರಿಸಿದಾಗ ಹಣಕಾಸು ಹೆಚ್ಚಾಗುತ್ತೆ. ಕಾರಣ ಇದನ್ನು ಶ್ರದ್ಧೆಯಿಂದ ಮಾಡಿ. ಯಾಕೆ ಏನು ಕೇಳಬೇಡ, ಮನಸ್ಸಿದ್ದರೆ ಮಾಡಿ. ಇಲ್ಲಕಂದ್ರೆ ಮನಸ್ಸು ಸ್ವಲ್ಪ ಹೊಯ್ದಾಡ್ತಿಲ್ಲೋ, ಅದೆಂಗಾಗ್ತದೆ, ಇದೇನಾಗ್ತದೆ, ಒಳ್ಳೆಯ ಗುರುಗಳು ಮೂಢನಂಬಿಕೆ ನಮಗೆ ಹೇಳಕತ್ಯಾರ, ಮೂಢನಂಬಿಕೆಯನ್ನು ಪ್ರಚೋದಿಸ್ತಾ ಇದ್ದಾರೆ. ನೋ, ಏನೋ ನಮಗೆ ಗೊತ್ತಿರದ ಒಂದು ವಿಜ್ಞಾನ, ಗೊತ್ತಿರದ ಒಂದು ಜ್ಞಾನ, ವಿಜ್ಞಾನ ಅಥವಾ ಏನದನೋ ಅದರೊಳಗೆ ಅಡಿಗೆದ ಆ ಕಬ್ಬಿಣವನ್ನು ಕಾಸಿ ಅದು ನೀರಾಗಿ ಇಟ್ಟರಪ್ಪ ಅಂದರೆ ಏನಾಗುತ್ತೋ ಮೆಕ್ಯಾನಿಸಮ್ ನನಗೆ ಗೊತ್ತಿಲ್ಲ. ಅದೇ ಥರ ಕೆಲವೊಮ್ಮೆ ನಾನು ಈ ಸಮಗಾರ ಇರ್ತಾರಲ್ಲ, ಸಮಗಾರರು ಏನು ನಿಮ್ಮ ಚಪ್ಪಲಿ ರಿಪೇರಿ ಮಾಡೋರು, ಅವರು ಕೂಡ ಹಿಂಗೆ ಹಿಂಗೆ ಮಾಡಿ ನೀರಾಗ ಎದ್ದೆದ್ದು ತೆಗಿತಾರಲ್ಲ, ಆ ನೀರು ಕೂಡ ಭಾಳ ಅದು ತಂತ್ರಬಾಧೆ ನಿವಾರಣೆ ಮಾಡ್ಕೊಳ್ಳಿ, ಅದು ಕೂಡ ಅದನ್ನು ಹೇಳ್ತಿದ್ದೆ ನಾನು. ಈಗ ಸ್ವಲ್ಪ ಮರೆತಿದ್ದೇನೆ, ಮರ್ತಿದ್ದೇನೆ ನನಗೆ ಮ ಅದು ಮರೆತು ಬಿಟ್ಟಿನಿ ಅದನ್ನು. ಆದರೆ ಅದು ಕೂಡ ಪವರ್ಫುಲ್. ಈ ಕಮ್ಮಾರನ ಕುಲುಮೆಯಲ್ಲಿ ಬಳಸ್ತಕ್ಕಂಥ ನೀರು, ಸಮಗಾರನ ಮನೆಯಲ್ಲಿ ಅಂಗಡಿಯಲ್ಲಿ ಬಳಸ್ತಕ್ಕಂಥ ಆ ಇದು ನೀರು ಅದ್ಭುತ ಅದಾವ್ರಿ. ಏನದನ್ನು ಚಮತ್ಕಾರ ನನಗೆ ಗೊತ್ತಿಲ್ಲ. ಇದನ್ನು ಮಾಡಿ ನೋಡ್ರಿ, ನಿಮಗೆ ಒಳ್ಳೇದು ಮಾಡಲಿ ದೇವರು. ಶರಣು, ಸುಖೀ ಭವ.